ಅದರ ಶಿಕ್ಷಣ ಮೊದಲಿನ ಕಾಲದೊಳಗ ಎಲ್ಲೋ ಬಸವಣ್ಣ ಗುಡಿಯಾಗ, ಎಲ್ಲೋ ಹನುಮಪ್ಪನ ಗುಡಿಯಾಗ, ಯಾವ ಮಠದ ಗಿಡ ತೆಳಗ ನಮ್ಮವ್ರ ಹಿರಿಯರ್ ಕಲಿತರೋ, ಕಲ್ಯಾಕ ಚೆನ್ನಾಗಿ ಪಾಠ ಇಲ್ಲ, ಪೆನ್ಸಿಲ್ ಮ್ಯಾಗ ಬರಿಬೇಕು, ನಾವ ಶನಿವಾರ ರವಿವಾರ ಸಾಲಿ ಸಾಧಿಸ್ಬೇಕು, ಮ್ಯಾಗ ಮಂಗ್ಯ ಓಡಾಡ್ರ ಹಂಚಿನಿಂದ ಸೋರ್ತಿದ್ದು, ಏನೂ ಇರ್ಲಾರಂತ ಅವಾಗಿನ ನಮ್ಮ ಹಳಿ ಜನ ಚೆನ್ನಾಗಿ ಎಲ್ಲೋ ಗಿಡದ ತೆಳಗ ಗುಡಿಯಾಗ ಕೂತು ಸಾಲಿ ಕಲಿತರು. ಅವ್ರ ಇತಿಹಾಸವನ್ನು ಕಟ್ಟುವಂತ ಮಹಾನ್ ವ್ಯಕ್ತಿಗಳಾದರು. ನಮ್ಮ ಮಕ್ಕಳಿಗೆ ವರ್ಷಕ್ಕೆ 2 ಲಕ್ಷ ಕೊಟ್ಟು ಇಂಟರ್ನ್ಯಾಷನಲ್ ಸ್ಕೂಲ್ದೊಳಗೆ ಶಿಕ್ಷಣ ಕೊಟ್ಟೇವೆ. ದೇಶ ಉಳಿಸೋದಲ್ಲ, ಏನ್ರ ಹೆಚ್ಚು ಕಡಿಮೆ ಆದ್ರೆ ಆತ್ಮಹತ್ಯೆ ಮಾಡ್ಕೋತಾವ, ತಮ್ ತಮ್ಮ ಪ್ರೀತಿ ಮದುವೆ ಮಾಡಿರ್ತಾವ. 6 ತಿಂಗಳ ಇವ್ರೊಂದ್ ಕಡೆ ಕೋರ್ಟ್, ಅವ್ರೊಂದ್ ಕಡೆ ಬಿರುಕು ಬಿಟ್ಟಿರ್ತದ ಜೀವನದಲ್ಲಿ. ಯಾಕೆ ಸ್ವಾಮೀಜಿ ಅಂದ್ರೆ ಅವರ ಸಂಸ್ಕಾರ ಜೊತೆಗೆ ಶಿಕ್ಷಣ ಕಲಿತರು. ಮಣ್ಣು ದೇವರಂದ್ರು, ತಾಯಿ ದೇವರಂದ್ರು, ಗುರುವಿಗೆ ದೇವರಂದ್ರು ತಿಳ್ಕೊಂಡು ಅವ್ರು ಅಳಿಗಾಡ್ಲಿಲ್ಲ. ಶಿಕ್ಷಣ ಕ್ಷೇತ್ರದೊಳಗೆ ಶಿಕ್ಷಣ ಅಟ್ಟ ಅದ, ಆದ್ರೆ ನಮಗೇನ್ ಬೇಕಾಗ್ಯದ? ಸಂಸ್ಕಾರ ಜೊತೆಗೆ ಶಿಕ್ಷಣ ಇತ್ತಂದ್ರೆ ಆ ಮನುಷ್ಯ ಎಟ್ಟ ಎತ್ತರಕ್ಕೆ ಹೋದ್ರು ಸಹಿತ. ಒಬ್ಬಕ್ಕೆ ತಾಯಿ, ಒಬ್ಬ ತಂದೆ ಮಕ್ಕಳಿಗೆ ಕಷ್ಟಪಟ್ಟು ಶಿಕ್ಷಣ ಕಲಿಸೋ ಹೊತ್ನ್ಯಾಗ ನಾವ್ಯಾರು ಶಾಹು ಮಹಾರಾಜರು ಅಲ್ಲ, ಮೈಸೂರು ರಾಜರಲ್ಲ, ಹಂಪಿ ರಾಜರಲ್ಲ. ಅಪ್ಪ 10 ತೋಟದ ಕೂಲಿ ಹಿಡಿದ ಅಪ್ಪ ಕೆಲಸ ಮಾಡ್ತಾನ, ತಾಯಿ 20 ಮನಿ ಬಾಂಡಿ ತೊಳಿತಿರ್ತಾಳ. ಆದ್ರ ಅಪ್ಪ ಅಂತಿರ್ತಾನ, ನನ್ನ ಕುರ್ಪಿ, ನನ್ನ ಗುದ್ಲಿ, ಈ ಮಂದಿದ್ ಹಡ್ಡೋದು, ಈ ಮೈ ಮಣ್ಣಾಗೋದು ಬ್ಯಾಡ, ನನ್ನ ಮಗ ಒಂದಿಟ್ಟು ಇಂಗ್ಲಿಷ್ನಾಗ ಮಾತಾಡ್ಬೇಕು, ನನ್ನ ಮಗ ಬರಿಬೇಕು, ನನ್ನ ಮಗ ಕೋಟ್ ಹಾಕೊಂಡ್ ಬರ್ಬೇಕಂತ ಅಪ್ಪ ದುಡದು ದುಡಿತಿರ್ತಾನ, ತಾಯಿ ಮಂದಿ ಮುಸ್ರಿ ತೊಳಿತಿರ್ತಾನ. ಅಲ್ಲ, ಆದ್ರೆ ಒಂದು ಗೊತ್ತಿರ್ಲಿ, ತಾಯಿ ಮುಸ್ರಿ 2-2 ಸಾವಿರ ರೂಪಾಯಿ ಬೂಟ, ಮೈ ಮ್ಯಾಗ ಕೋಟ, ಎಷ್ಟು ಮಕ್ಕಳು ಚೆನ್ನಾಗಿ ಕಲಿಬೇಕಂತ ಇವ ಯಾರೋ ಮದಿಗೆ ಹೋಗಿದ್ದ, ಇವ ಯಾರೋ ಮದಿಗೆ ಹೋಗಿದ್ದ, ಕೈಯಾಗ ಅಕ್ಕಿ ಕಾಳು ತಗೊಂಡ್ ಜೋರ್ಲೆ ಅಕ್ಕಿ ಕಾಳು ಹಾಕೋತ್ನ್ಯಾಗ ಬೆನ್ನ ಮ್ಯಾಗ ಟಾವೆಲ್ ಬಿತ್ತು, ಬಾಗಿ ಟಾವೆಲ್ ತೊಳತ್ನ್ಯಾಗ ಬೆನ್ನ ಮ್ಯಾಗ ಅಂಗಿ ಹರಿದಿತ್ತು. ಮಗಲ ನಾವ್ ಒಂದು ಮಾತಂದ, ಗೌಡ್ರ ಮದಿಗೆ ಬಂದು 20,000 ಜನ ಅದಾವ, ಏನೋ ನೀನು ಹರಕ್ಕಂಗಿ ಒಂದ್ ಅಂಗಿ ಸಿಗಂಗಿಲ್ಲ. ನಾ ಈ ಬಗ್ಗಿ ಟಾವೆಲ್ ತೊಳತ್ನ್ಯಾಗ ಅಪ್ಪನ ಕಣ್ಣಾಗ ನೀರ್ ಬಂತು. ಮಗನ ಮೈ ಮ್ಯಾಗ 2,000 ಅಲ್ಲ 5,000 ಕೋಟದ, ಕಣ್ಣೀರ್ ಒರೆಸ್ಕೊತು ಒಂದು ಮಾತು ಮುಚ್ಕೊಂಡ್ ಮೈ ಒಂದು ಮಾತಂತಾನ. ಏನಂತಾನ ಗೊತ್ತೇನ್ರಿ? ತಮ್ಯಾಂದ ಡಿಗ್ರಿ ಮುಗ್ದದ, ಮುಂದಿನ ವರ್ಷ ಅವ ದೊಡ್ಡ ಇಂಜಿನಿಯರ್ ಆದ ಬಳಕ ನಾನು ಅಂಗಿ ಹಾಕೊಂಡ್ ಬರ್ತನ, ಕೋಟ್ ಹಾಕೊಂಡ. ಸಾವಿರಗಟ್ಲೆ ಸಾಲ ಮಾಡಿ ಕಲಸುತ್ನ್ಯಾಗ ಒಂದಿಟ್ಟು ಕಾಲಾಗಿನ ಚಪ್ಪಲ್ ಹರಿದಾವ, ಬೆನ್ನ ಹರಿದದ. ಹಡದ ತಾಯಿ ತಲೆ ಹೊತ್ತ ಶಿರಿ ಶರಗ 101 ಗಂಟು ಹಾಕ್ಯಾಳ. ಸಣ್ಣವರಾಗಿ ನಾವಿದ್ದಾಗ ಯಾರೋ ಶ್ರೀಮಂತರ ಮನೆಗೆ ಒಂದು ಹೋಳಿಗೆ ಏನೋ ಕೊಟ್ಟಾಗ ಹರಕ ಪದರಿನೊಳಗ ತಂದು ತೊಡಿ ಮ್ಯಾಗ ಕಟ್ಕೊಂಡ್ ಮೊದಲು ಮಗನ ಉಣಿಸ್ತಿದ್ದಳಲ್ಲ.
ಯಾಕ್ರಿ ನಾವೊಂದಿಟ್ಟು ಈ ತರ ಹಂಗ ಚಪ್ಪಾಳಿ ಹೊಡೆದು ಹೋಗೋದು ಬೇಡ, ಕಲಿಬೇಕು ನಮ್ಮ ಜೀವನದೊಳಗೆ. ನಮ್ಮ ತಾಯಿ ನಾವು ಉಣಾರ್ದ ನಮ್ಮ ಉಣಂಗಿಲ್ಲ. ಯಾವ ಹೇಳ್ರಿ ನೋಡೋಣ, ನಾವು ಉಣ್ಲಾರ್ದ ನಮ್ಮ ಉಣಂಗಿಲ್ಲ, ನಾವು ಮಕ್ಕೊಳ್ಳಾರ್ದ ನಮ್ಮ ಮನ್ಕೊಳಂಗಿಲ್ಲ. ಅವನು ಸೀರೆ ಹರಕಿರ್ತೈತಿ, ಚಲೋ ಪೋಲ್ ಮೇಲೆ ಅಂಗಿ ಮಾಡಿ ನಾಲ್ಕು ಮಂದ್ಯಾಗ ಜಾತ್ರೆ ಕಳಿಸಿರ್ತಾಳ ನಮ್ಮವ್ವ. ಬೆನ್ನ ಬಾಗಿಲು ಸಹಿತ ನಮ್ಮಪ್ಪ ಹಂಗ ಬಾಡಿಗೆ ಎತ್ತ ನಂಗ ದುಡಿತಿರ್ತಾನ. ಹರಕಂಗಿ ಮನೆಗೆ ಬಂದ, ಚಂತನ ಕಬ್ಬ ಹೇರಿದ್ದ. ರಾತ್ರಿ 9 ಗಂಟೆ ಚಂತನ ಕಬ್ಬು ಹೇರಿದ್ದ. ಎಲ್ಲ ಕೆಸರು ದುಡಿದ ಮನುಷ್ಯ ಮನ್ಕೊಳ್ಳೋ ಟೈಮ ಎರಡು ರೊಟ್ಟಿ ಉಂಡ, ಸಣ್ಣ ದೀಪ ಕೂತಿದ್ದ. ಒಂದು ಫೋನ್ ಬತ್ತವ, ಒಂದು ಫೋನ್ ಬತ್ತು. ಏನಂತ, ರೇಷನ್ ಗಾಡಿ ಬಂದ ಗೋಡೌನ್ಕ, ರಾತ್ರಿ 10 ಆಗೈತಿ, ಅವೆರಡು ಗಾಡಿ ಇಳಿಸಿರ 1000 ರೂಪಾಯಿ ಕೊಡ್ತಾರ, ಬರ್ತೇನೋ ಅಂತ. ಹೆಂಡತಿಗಂದ, ಬೇ ಏ ಬಾ, ಅವಸರ ಬೇಗ ಬಾರ್ಬೇ ಬಾರ್ಬೇ. ಓಡಿ ಬಂದು ಒಂತೇಟ್ರಿಗೆ ನೀರ್ ತಾ. ಆಕೆ ನೀರ್ ತಂದಳು, ಬಡಗನ ನೀರು ಕುಡಿದು ಒಗದ ಟಾವೆಲ್ ತಂದ. ದೀಪ ಉರಿತಿತ್ತು. ಹೆಣ್ಮಗಳು ಮುಂದಿದ್ದಳು, ಹಿಂಗ್ ಓಡಾಡ್ದ್ ನೋಡಿ ಕೇಳು, ಯಾಕ್ರಿ ಟಾವೆಲ್ ಹೆಗಲ್ ಮ್ಯಾಗ ತೊಗೊಂಡ್ರೆ ಮನ್ಕೋ ಟೈಮ್ನಾಗ ಎಲ್ಲಿ ನೀರ್ ಇಟ್ಟು ಅವಸರ ಅವಸರ ಕುಡಿತೀರಿ, ಕೂತ್ ಸಮಾಧಾನ ನೀರು ಕುಡೀರಿ, ಮಕ್ಕೋ ಟೈಮ್ 10 ಗಂಟೆ. ಎರಡು ದೊಡ್ಡ ಲಾರಿ ಬಂದಾವ, ಟ್ರಕ್ ಬಂದಾವ, ಅಕ್ಕಿ ಇಳ್ಸಾಕ್ ಹೊಂಟೇನಿ ಅಂದ. ಕೈಯಾಗ ತೆಮ್ಮಿ ಹಿಡಿದು ಹೆಂಡತಿ ಕಣ್ಣಾಗ ನೀರ್ ಬಂದಾವ. ಹಿಂದೆ ತಿರುಗಿ ನೋಡ್ಲಿಕ್ ಹೋದ್ರ ತವ್ರ ಮನ್ಯಾಗ ಅವ್ವ ಅಪ್ಪಿಲ್ಲ, ಅಣ್ತಂಬ್ರಿಲ್ಲ. ಈ ಕಡೆ ತಿರುಗಿ ನೋಡ್ಲಾಕ ಹೋದ ಬಳಿಕ ಅತ್ತಿ ಮಾವಾಗಿಲ್ಲ, ಇರುವುದು ಒಂದೇ ಕುಂಕುಮ. ತವ್ರ ಮನಿ ನೀನ, ಅವು ನೀನ, ಅಪ್ಪ ನೀನ, ಅನ್ನ ನೀನ, ಎಲ್ಲ ನೀನ. ಚಂತನ ಕಬ್ಬೆಲ್ಲ ಹೊತ್ತ ರಾತ್ರಿ ಅಕ್ಕಿ ಹೊರಾಕ ಹೋಗಿ ನಿನಗೇನ್ರ ಹೆಚ್ಚು ಕಡಿಮೆ ಆದ್ರ ಕುಂಕುಮ ಮಳಿಕ್ ಹೋದ್ರೆ ಗುಡಿಸ್ರೊಳಗ ನಾಯನ್ ಮಾಡ್ಲಿ ಅಂತ ಅಳ್ತಿದ್ದಳು ಮೂಲ್ಯಾಗ. ತಲಿ ಮ್ಯಾಲ ಕೈ ಇಟ್ಟು ಒಂದು ಮಾತಂದ. ಏನಂದ? ತಲಿ ಮ್ಯಾಲ ಕೈ ಇಟ್ಟು ಒಂದು ಮಾತಂದ, ನಾ ಯಾರ ಸಲುವಾಗಿ ಹೊಂಟೇನು ಗೊತ್ತೇನು ಅಂದ. ಎದಕ್ಕೆ ಬೇಕಾಗೈತಿ ಇಟ್ಟೆಲ್ಲ, ಯಾರ ಸಲುವಾಗಿ ಹೋಗ್ತಿ ಅಂದಳು. ಹೆಗಲ್ ಮೇಲೆ ಟವೆಲ್ ತೊಂದೊಂದು ಮಾತಂದ, ಎರಡು ದೊಡ್ಡ ಟ್ರಕ್ ಇಳಿಸಿ ಬನ್ನಿ 1,000 ರೂಪಾಯಿ ಕೊಡ್ತಾರ. ಈ 1,000 ರೂಪಾಯಿದೊಳಗ ನಮ್ಮ ತಮ್ಯಾಗ ಒಂದು ವರ್ಷದ ಪುಸ್ತಕ ಆಗ್ತಾವ ಬೇ, ಅವ್ ದೊಡ್ಡ ಸಾಹೇಬ ಆಗ್ಬೇಕು ಅಂತಕ್ಕಂಥ ಭಾವ.